ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇತ್ತೀಚೆಗಷ್ಟೇ ವೈರಲ್ ಆಗಿದ್ದಂತಹ sanjith hegde ಅವರು ಕಂಪೋಸ್ ಮಾಡಿ sonu nigam ಅವರ ಜೊತೆಯಲ್ಲಿ ಹಾಡಿದಂತಹ ಮಾಯಾವಿ ಹಾಡಿನ ನೊಟೇಷನ್ಸ್ನ ಕೊಡೋದಕ್ಕೆ ನನಗೆ ತುಂಬ ರಿಕ್ವೆಸ್ಟ್ಸ್ ಬಂದಿತ್ತು. ನಾನು ಆ ಹಾಡಿನ ರಾಗದ ಅವಲೋಕನ ಅಂತ ಹೇಳಿ ಒಂದಷ್ಟು ಹಾಡುಗಳು ಅದೇ ಥರ ಇರುವ ಹಾಡುಗಳನ್ನು ಜೊತೆಗೆ ಹಾಡಿ ಒಂದು ವಿಡಿಯೋ ಮಾಡಿದ್ದೆ. ನನಗೆ ನೊಟೇಷನ್ಸ್ನ ಡಿಕೋಡ್ ಮಾಡೋದಕ್ಕೆ ಸಮಯ ಆಗಿರಲಿಲ್ಲ. ಇವಾಗ ಸ್ವಲ್ಪ ಬಿಡುವು ಮಾಡಿಕೊಂಡು ನೊಟೇಷನ್ಸ್ನ ನಿಮಗೆ ಕೊಡ್ತಾ ಇದ್ದೇನೆ. ನೀವು ನಿಮ್ಮ ನಿಮ್ಮ ಇನ್ಸ್ಟ್ರೂಮೆಂಟ್ಸ್ನಲ್ಲಿ ನುಡಿಸಿ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ಗಳ ಮುಖಾಂತರ ತಿಳಿಸಬಹುದು. ಇನ್ನು ಈ ಹಾಡಿನ ರಾಗದ ವಿಚಾರಕ್ಕೆ ಬಂದರೆ, ನಾನು ಈ ಹಿಂದೆ ಮಾಡಿದಂಥ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಈ ಹಾಡಿಗೆ ಯಾವ ಯಾವ ಹಾಡುಗಳ ಸ್ಫೂರ್ತಿ ಇದೆ ಈ ಹಾಡಿನ ಸಂಯೋಜನೆಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಮಿಶ್ರ ಕೀರವಾಣಿ ರಾಗ ಅಂತ ನಾವು ಇದನ್ನು ಗುಂಪು ಮಾಡಬಹುದೇನೋ, ಯಾಕೆಂದರೆ ಇದರಲ್ಲಿ ಎರಡೂ ನಿಷಾದಗಳ ಪ್ರಯೋಗ ಇದೆ. ಹಾಡಿನ ಭಾವ ಮತ್ತು ಛಾಯೆಯನ್ನು ಗಮನಿಸಿ ಮಿಶ್ರ ಕೀರವಾಣಿ ರಾಗ ಅಂತ ನಾವು ಇದನ್ನು ಹೇಳಬಹುದು. ನಾಗಾರ್ಜುನ್ ಶರ್ಮಾ ಅವರ ಸಾಹಿತ್ಯವಿರುವ ಮಾಯಾವಿ ಹಾಡಿನ ನೊಟೇಷನ್ಸ್ನ ನಾನೀಗ ಹಾಡು ತೋರಿಸ್ತೇನೆ. ಈ ಹಾಡು ಈ ಶ್ರುತಿಯಲ್ಲಿ ಹಾಡಿದ್ದಾರೆ ಒರಿಜಿನಲ್ಲು. ನಾನು ಅದೇ ಶ್ರುತಿಯಲ್ಲಿ ಹಾಡೋಕೆ ಪ್ರಯತ್ನ ಮಾಡ್ತೇನೆ. ಮಾತಲ್ಲೇ ಮಿಂಚು ತಂದ ನನ್ನೋಳು ಈ ಮಾಯಾವಿ, ಚಂದ್ರನ್ನೇ ಜುಮ್ಕಿ ಮಾಡಿ ಇಟ್ಕೊಂಡಿದ್ಲು ಹಾಯಾಗಿ, ಮುದ್ದಾದ ಕಣ್ಣಿಗೊಂದು ಪುಟ್ಟ ಕೆನ್ನೆಗೊಂದು ನಕ್ಷತ್ರ ತಂದು ಕೊಡಲೇನು ಮಾಯಾವಿ ಮಾಯಾವಿ ಮಾಯಾವಿ. ಈ ಸಾಲುಗಳ ಸ್ವರ ಹೀಗೆ ಬರುತ್ತೆ. ಪ ಮ ಪ ಮ ಪ ಮ ಪ ಮ ಪ ಮ ಗ ಮ ಪ ಪ ಪ ಮ ಪ ಮ ಪ ಮ ಪ ಮ ಪ ಮ ಗ ಮ ಪ ಪ ಸ ಸ ಸ ಸ ನಿ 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 the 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 ಪ ಪ ಪ ಪ ಪ ಪ ನಿ ಸ ರಿ ಸ ನಿ ಪ ದ ಪ ನಿ ಪ ದ ಪ ಮಾಯಾವಿ ನಿ ಪ ದ ಪ. ಇಲ್ಲಿ ಬರೋದು ಎಲ್ಲ 8, ನೀವು ಗಮನಿಸಿ ನುಡಿಸಿ ನಿಮ್ಮ ಇನ್ಸ್ಟ್ರೂಮೆಂಟ್ನಲ್ಲಿ. ಇನ್ನು ಪಲ್ಲವಿ ಈ ರೀತಿಯಾಗಿ ಬರುತ್ತೆ. ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾ ನಿದವ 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 ದಬ ದಬ ದ ಸಾ ನಿ ನಿದವ ನಿದವ ನಿದವ, ಸಾಲದಿರೋ ಹಾಡು ನೀನು, ಬೇಕೆನಿಸೋ ಸಂಜೆ ನೀನು. ಸಾ ನಿದವ ನಿದವ ನಿದವದ ನಿದ ನಿಸ ನಿಸ ರೇ ಸ ನಿದವ ನಿದವ ನಿದವ. ಎದೆಯ ಧ್ವನಿಗೆ ಬೆಳಕು ನೀನೇ ವದದ ಸ ನಿ ಸ ಸ ನಿ ಸ ನಿ ರಿ ಗ ರಿ ಸ ನಿ ದ ನೀನಾದೆ ನೀನಾದೆ ನಿ ಸ ನಿ ಸ ಪದ ಪದ ಮರಿ ಮ ಪದ ಪ ಮ ಗ ರೇ. ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳೇ ಗಾಳಿ. ಮತ್ತೆ ಅದೇ ರೀತಿ ಬರುತ್ತೆ. ಸಾ ನಿದವ ನಿದವ ನಿದವದ ಪದ ಪದ ನಿಸ ಸಾ ರಿ ನಿದವ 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 ಸಂತೈಸೋ ಸಾರಿ ನಿದವ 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 ಸಾಗರದ ವಾನಿನಲ್ಲಿ ಸಾ ನಿದವ ನಿದವ ವದ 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 ನಿಸ ಈ ಕಂಗೊಳಿಸೋ ಅವಳೇ ನೀಲಿ ಸಾರಿ ನಿದವ ನಿದವ ನಿದವ. ಸಮಯ ನೀ ನಿಂತೋದೆ ರೇ ರೇ ಸ ಸರಿ ರೇ ರಿ ಗ ಸ ಗ ರೇ ನಿ ದ ವ ಬ ದ ಮ ಬ. ನಾನು ಶರಣಾದೆ ಅವಳ ಗುಂಗಿನಲ್ಲಿ ರೇ ಸ ಸರಿ ರೇ ರಿ ಗ ಸ ಗ ರೇ ಸ ಸ ನಿ ನಿ the the ಮ ಗ ರೇ. ಸೋತೆ ಹೋದೆ ಸೋತೆ ಹೋದೆ ಸರೆ ಗ ಪ ಮ ಪ ದ ಸಾ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸರೆ ಗ ಪ ಮ ಪ ದ ಸ ನಿ ಸ ನಿ ಸ ರಿ ಸ ನಿ ರಿ ಸ ನಿ ದ ಪ. ನೀ ಮೊದಲ ಕೊನೆಯ ಆಸೆ, ನೀ ಮೊದಲ ಕೊನೆಯ ಆಸೆ, ಸಾ ನಿ ಸ ದ ಸರಿ ಗ ರಿ ಸ ನಿ ದ ವ ನನ್ನ ಎದೆಗೆ ಹಿಡಿಸೋ ಭಾಷೆ ವದನೀದ ಬಗರೆ ರೆಗದ ನಿದವ ಅನುರಾಗದಲ್ಲಿ ಕೊನೆ ಬೀದಿಯಲಿ ಮಪದ ಮಗರೆ ರೆಗ ಗರೆ ರೇ ಸ ರೆ ಗ ಮ ಪದ ಸ ಗ ಗ ಗ ಮ ಮ ಪ ರೆ ಗ ಮ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ಬರಲು ತಡ ಇನ್ನೇಗೆ, ಒಳಗೆ ಬರಲು ತಡ ಇನ್ನೇಗೆ ಸರಿ ರೇ ಸನಿದ ಗರಿ ರೇ ಸ ಸ ಕಿಟಕೀಲೇ ನಾಕಾದೆ ನಿನಿ ಸನಿ ಸ ಬದ ಬದ ಮರಿ ಮ ಬದ ಬ ಮಗರೇ. ಇಲ್ಲಿ ತನಕ ಪಲ್ಲವಿ. ಈಗ ಚರಣಕ್ಕೆ ಬರೋಣ. ಯಾರೋ ನಾ ಯಾರೋ ಕನಸಲ್ಲಿ ಯಾರೋ ಇರದಾಗ ಸರಿ ರೇ ಸನಿ ಸ ಬ ಮ ಮಗ ಗ ಮ ಮ ಬ ಬ ಬ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ ಸರಿ ರೇ ಸನಿ ಸ ಬ ಬ ಬ ಮ ಮ ಗ ಗ ಮ ಮ ಮ ಗ ಮ ಮ ಪ ಪ the the ನಿ ನಿ ಈ ಹೃದಯ ಮೌನ ಗುವಾಗ ಸಾನಿ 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 ಸವರಿ ಸನಿ ನಿ ಸನಿ ದವ ಮಾತು ಹೇಗೆ ಆಡಲಿ ಸಾನಿ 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 ಸವನಿ ದವಮ ಹುಡುಗಿ ಹೋದೆ ದೂರಿ ಸಾನಿ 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 ಸವರಿ ಸನಿ ಸನಿ ದವ ನೀನೇ ಸಿಕ್ಕ ಶಾಯರಿ ಸಾನಿ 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 ಸವನಿ ದವಮ. ಮತ್ತೆ ಅದೇ ಥರ ಸೋತೆ ಹೋದೆ ಸೋತೆ ಹೋದೆ ಸರೆ ಗ ಪ ಮ ಪ ದ ಸಾ ಸರೆ ಗ ಪ ಮ ಪ ದ ಸ ನಿ ಸ ನಿ ಸ ರಿ ಸ ನಿ ಸ ನಿ ರಿ ಸ ನಿ ದ ವ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ. ಮತ್ತೆ ನಾನು ಅದೇ ಸ್ವರಗಳನ್ನ ಹಾಡೋಕ್ಕೆ ಹೋಗೋದಿಲ್ಲ. ಇಲ್ಲಿ ವೀಕ್ಷಕರೇ, ನಿಮಗೆ ಒಂದು ಟಾಸ್ಕ್. ನಾನು ಯಾವಾಗಲೂ ಸ್ವರಗಳನ್ನ ಪೂರ್ತಿ ಬರೆದು ನೊಟೇಷನ್ ಮಾಡಿ ಕೊಡ್ತಾ ಇದ್ದೆ. ನನಗೆ ಅಷ್ಟು ಟೈಪ್ ಮಾಡೋ ಅಷ್ಟು ಸಮಯ ಇಲ್ಲದೆ ಇರೋದ್ರಿಂದ ಸ್ವರವನ್ನು ನಾನು ಹಾಡಿ ತೋರಿಸಿದ್ದೇನೆ, ನೀವು ನುಡಿಸಬಹುದು. ಮತ್ತು ಇಲ್ಲಿ ಎಲ್ಲಿ N2 ಬರುತ್ತೆ, ಎಲ್ಲಿ N3 ಬರುತ್ತೆ ನೀವು ನೋಡಿಕೊಂಡು ನುಡಿಸ್ಬೇಕು. ಇದೇ ಇಲ್ಲಿರುವ ಚಾಲೆಂಜಿಂಗ್. ಇದು ಮಿಶ್ರ ಕೀರವಾಣಿ ರಾಗ ಆದ್ರಿಂದ ಎರಡು ನಿಷಾದಗಳ ಪ್ರಯೋಗ ಇದೆ ಈ ಹಾಡಿನಲ್ಲಿ. ಎಲ್ಲಿ ಯಾವ ನಿಷಾದ ಬರುತ್ತೆ ನೋಡಿಕೊಂಡು ನಿಮ್ಮ ಇನ್ಸ್ಟ್ರೂಮೆಂಟ್ನಲ್ಲಿ ನುಡಿಸಿ ಹೇಗೆ ಬಂತು ಅನ್ನೋ ಒಪಿನಿಯನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹಾಡಿನೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.